Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಗುರುವಾರ ಆಗಿರುವುದರಿಂದ ಗುರುವಾರ ಅನ್ನೋದು ಬಾಬಾರವರಿಗೆ ಬಹಳ ಪ್ರೀತಿಕರವಾದ ದಿನ. ನಮ್ಮ ಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ ನಮಗೆ ಎಲ್ಲ ದಿನಗಳಲ್ಲೂ ಒಂದೊಂದು ಪರಿಹಾರ ಅನ್ನೋದು ಬಾಬಾರವರ ಒಂದು ಸಂದೇಶದಿಂದ ಅರ್ಥ ಮಾಡ್ಕೊಳ್ತಾ ಇದ್ದೀವಿ, ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ. ಗುರುವಾರ ನೀವು ಈ ಪರಿಹಾರ ಮಾಡ್ಕೊಳ್ಳಿ ಅಂತ ನಮಗೆಲ್ರಿಗೂ ಬಾಬಾ ತಿಳಿಸಿಕೊಟ್ಟಿರುವ ಒಂದು ಸಂದೇಶ ಸ್ನೇಹಿತರೆ. ಬಾಬಾ ಹೇಳ್ತಾ ಇದ್ದಾರೆ, ಮಗು ಯಾವಾಗಲೂ ಎಲ್ಲರೂ ನನ್ನವರೇ ಎಂದು ನೀನು ಜಾಸ್ತಿ ಅವರನ್ನು ಪ್ರೀತಿಸಬೇಡ, ನಿನಗೆ ಮತ್ತೆ ನಿನ್ನ ಸ್ಥಾನವನ್ನು ಅವರು ನೋಡಿಸುತ್ತಾರೆ. ಈ ರೀತಿ ಪ್ರತಿ ದಿನ ಅಥವಾ ಪ್ರತಿ ಗಂಟೆಯಲ್ಲೂ ಕೂಡ ಒಂದೊಂದು ಅನುಭವ ನಮಗೆ ಆಗ್ತಾನೇ ಇರುತ್ತೆ. ನಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ, ನಮ್ಮ ಹೆಲ್ಪ್ ತಗೊಳ್ತಾರೆ, ಮತ್ತು ಅದೇ ಕಾಲಿಂದ ನಮ್ಮನ್ನು ಒದಿತಾರೆ, ದೂರ ತಳ್ತಾರೆ. ಈ ರೀತಿ ಎಲ್ಲ ಜಾಗದಲ್ಲೂ ಇಡೀ ಸಮಾಜದಲ್ಲಿ ಜಾಸ್ತಿ ಜನ ಈ ರೀತಿ ಇದ್ದಾರೆ. ಅದನ್ನು ಬಾಬಾ ನಮಗೆ ಈ ರೀತಿ ಅವರ ಸಂದೇಶವನ್ನು ತಿಳಿಸಿದ್ದಾರೆ. ಮಗು, ಈಗಲಾದರೂ ನೀನು ಅರ್ಥ ಮಾಡಿಕೋ, ಕಣ್ಣೀರು ಹಾಕಬೇಡ. ಮೊದಲು ನೀನು ಇದನ್ನು ಅರ್ಥ ಮಾಡಿಕೊಂಡು ಈ ರಾತ್ರಿಯ ಒಳಗೆ ಈ ಎರಡು ಲೋಟದಲ್ಲಿ ನೀನು ಈ ರೀತಿ ಹಾಕಿ ಈ ವಸ್ತುವನ್ನು, ಈ ಎರಡು ಮಾತುಗಳನ್ನು ಹೇಳು. ಬಹಳ ಹತ್ತಿರದಲ್ಲೇ ನಾನು ನಿನಗೆ ಸಿಗುತ್ತೇನೆ, ನಿನ್ನನ್ನು ನಾನು ನೋಡುತ್ತಿದ್ದೇನೆ, ನಿನ್ನ ಎಲ್ಲ ಕಷ್ಟಗಳು ನನಗೆ ಅರ್ಥವಾಗುತ್ತಿದೆ, ಪ್ರತಿನಿತ್ಯ ನಾನು ತಿಳಿಸುತ್ತಲೇ ಬಂದಿದ್ದೇನೆ, ನಿನ್ನ ಎಲ್ಲ ಕಷ್ಟಗಳು ಒಂದಲ್ಲ ಒಂದು ದಿನ ಹೋಗುತ್ತೆ, ಕಣ್ಣೀರು ಹಾಕಬೇಡ ಮಗು ಅಂತಂದ್ಬಿಟ್ಟು. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಯಥಾವತ್ತಾಗಿ ಮತ್ತೆ ರಿಪೀಟ್ ಅದೇ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬಾಬಾ ಗುರುವಾರ ಒಂದು ಪರಿಹಾರನ ಮಾಡ್ಕೊಳ್ಳಿ, ಯಾಕಂದರೆ ಕಷ್ಟಗಳು ಅಂತ ಹೇಳ್ಕೊಂಡು ಕೂರಬೇಡಿ, ಅದಕ್ಕೆ ಪರಿಹಾರ ಈ ರೀತಿ ಇದೆ ಅಂತ ತಿಳಿಸಿದ್ದಾರೆ. ಆ ಸಂದೇಶವೇನು ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ, ಹಾಗೆ ಆ ಪರಿಹಾರ ಕೂಡ ಮಾಡ್ಕೊಳ್ಳೋಣ. ಎಷ್ಟೋ ಜನ ಸ್ನೇಹಿತರೆ ಕೆಲಸ ಇಲ್ಲ, ದಂಪತಿಗಳಾದರೆ ಮಕ್ಕಳಾಗಿಲ್ಲ, ನಮಗೆ ಒಂದು ಸ್ವಂತ ಮನೆ ಇಲ್ಲ ಅಕ್ಕ, ತುಂಬ ಕಷ್ಟ ಆಗುತ್ತೆ, ಬಾಡಿಗೆ ಮನೆಯಲ್ಲಿದ್ದೀವಿ, ಆ ಓನರು ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ ಅಂತಂದ್ಬಿಟ್ಟು ನಾನಾ ಕಷ್ಟಗಳು ಇರೋರು ಬಾಬಾರವರಿಗೆ ಗುರುವಾರ ರಾತ್ರಿಯ ಒಳಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಫೋಟೋ ವಿಗ್ರಹ ಇದ್ದರೆ ನೀವು ಯಥಾವತ್ತಾಗಿ ಏನು ಮಾಡಲಿಲ್ಲ ಅಂದ್ರೂ ಒಂದು ಪುಟ್ಟದಾಗಿ ದೀಪ ಹಚ್ಚಿ. ದೀಪಾರಾಧನೆ ಅಂದ್ರೇ ಬಹಳ ಇಷ್ಟ ಬಾಬಾರವರಿಗೆ. ಯಾಕಂದರೆ ನಮ್ಮ ಜೀವನದಲ್ಲಿ ಅಂಧಕಾರವನ್ನು ಓಡಿಸೋದು, ಕತ್ತಲೆಯನ್ನು ಕಳೆಯೋದು ದೀಪನೇ, ಅಂದರೆ ಬೆಳಕು. ಅದರಿಂದ ದೀಪ ಹಚ್ಚಬೇಕು. ದೀಪ ಅನ್ನೋದು ಬಹಳ ಒಳ್ಳೆಯ ಒಂದು ಸಂಕೇತ. 2 ಗಾಜಿನ ಲೋಟ ನಾವು ತಗೊಳ್ಬೇಕು. ಅದರಲ್ಲಿ ನೀವು ನೀರು ಇಟ್ಕೊಳ್ಳಿ. ನಮಗೆ 2 ಗಾಜಿನ ಲೋಟ ಇಲ್ಲ ಅಕ್ಕ, ಒಂದೇ ಇದೆ ಪರವಾಗಿಲ್ವಾ ಅನ್ನೋರಾದರೆ ತಪ್ಪದೇ ಒಂದೇ ತಗೊಳ್ಬಹುದು. 2 ಗಾಜಿನ ಲೋಟ ಇದೆ ಅನ್ನೋರಾದರೆ 2 ತಗೊಳ್ಳಿ. PGಯಲ್ಲಿರೋರು ಕೂಡ ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ಏನೇ ಖರ್ಚಿಲ್ಲ. ಗಾಜಿನ ಲೋಟ, ನೀರು, ಹಾಗೆ ಸಕ್ಕರೆ ಇದ್ದರೆ ಸಾಕು. ಸಕ್ಕರೆ ಒಂದು ಅರ್ಧ ಸ್ಪೂನು, 1 ಸ್ಪೂನ್, ಅಥವಾ ನೀವು ನಿಮಗೆ ಒಂದು ಸಿಹಿಯ ಒಂದು ರುಚಿ ಗೊತ್ತಿರುತ್ತಲ್ವ, ಆ ಥರ ಅದರ ಮೇಲೆ ನೀವು ನಿಮಗೆ ಅನುಗುಣವಾಗಿ ಹಾಕ್ಕೊಳ್ಬಹುದು. ಹಾಕ್ಕೊಳ್ಳಿ ಎರಡರಲ್ಲೂ. ಹಾಕ್ಕೊಂಡು ಈ ಮಾತನ್ನು ಹೇಳಬೇಕು. ಶ್ರದ್ಧಾ ಸಬೂರಿ ಅಂದರೆ ನಮಗೆ ಆ ಒಂದು ಪೇಷನ್ಸು, ಹಾಗೆ ನಂಬಿಕೆ, ತಾಳ್ಮೆ ಹಾಗೂ ನಂಬಿಕೆ ಯಾರ ಹತ್ರ ಇರುತ್ತೋ ಬಾಬಾ ಅಲ್ಲಿ ಸದಾ ಇರ್ತಾರೆ ಸ್ನೇಹಿತರೆ. ಬಾಬಾನೇ ತಿಳಿಸಿಕೊಟ್ಟ ಒಂದು ಮಂತ್ರ ಅಂತ ಹೇಳ್ಬಹುದು. ಇದನ್ನು ಪ್ರತಿ ಗಳಿಗೆಯಲ್ಲೂ ಬಾಬಾ ಹೇಳ್ತಾಯಿದ್ರು. ಬಾಬಾ ಎಲ್ರಿಗೂ ಏನೇ ಒಂದು ನಿರ್ಗತಿಕರು ಹೋದರೂ ಕೂಡ, ಬಹಳ ಕಷ್ಟದಲ್ಲಿ ಇರೋರು ಕೂಡ ಹೋದಾಗ ಬಾಬಾ ಮಾಡುತ್ತಿದ್ದ ಪರಿಹಾರ, ಎಷ್ಟೋ ಪರಿಹಾರ ಪವಾಡಗಳಿದೆ. ಅದರಲ್ಲಿ ಇದೂ ಒಂದು ಕೂಡ. ಒಂದು ಲೋಟ ನೀರು ತಗೊಂಡು ಅದರಲ್ಲಿ ಸ್ವಲ್ಪ ಸಕ್ಕರೆ ಏನು ಒಂದು ಸೂಚನೆ ಕೊಡುತ್ತೆ ಅಂದರೆ, ನಮ್ಮ ಜೀವನದಲ್ಲಿ ಕಹಿಯನ್ನು ತೊಲಗಿಸಿ ಸಿಹಿಯನ್ನು ತುಂಬೋದಕ್ಕೆ ಈ ಪರಿಹಾರ ಮಾಡ್ತಾ ಇದ್ದಿದ್ದು. ಅದನ್ನು ಹಾಕಿಬಿಟ್ಟು ಲೋಟದ ಮೇಲೆ ಕೈ ಇಟ್ಟು ಮುಚ್ಕೊಂಡು ನಮಗೇನು ಪ್ರಾಬ್ಲಮ್ಸ್ ಇದೆ ನೋಡಿ ಅದನ್ನೆಲ್ಲ ಕಣ್ಣು ಮುಚ್ಕೊಂಡು ನೀವು ಹಾಗೇ ಹೇಳ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ಈ ಪರಿಹಾರ ಬಂದು ದೇವ್ರ ಮನೆಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ, ನೀವು ಯಾವ ಜಾಗದಲ್ಲಿ ಕುತ್ಕೊಂಡಿದ್ರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇನ್ನು ಒಂದು ಹೆಣ್ಮಕ್ಳಾದರೆ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ಅವರು ಕೂಡ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಯಾಕಂದರೆ ನಾವು ಈ ಪರಿಹಾರ ಬಂದು ದೇವ್ರ ಮನೆಯಲ್ಲೇನೂ ಮಾಡ್ತಾಯಿಲ್ಲ, ನೀವು ಯಾವ ಜಾಗದಲ್ಲಿರ್ತೀರೋ ಆ ಜಾಗದಲ್ಲೇ ಮಾಡ್ಕೊಳ್ತಾ ಈ ಶ್ರದ್ಧಾ ಸಬೂರಿ, ಶ್ರದ್ಧಾ ಸಬೂರಿ ಅಂತ ಹೇಳ್ತಾ ಇರಿ. ಒಂದು ನಂಬಿಕೆ ಇಟ್ಕೊಂಡು ಹೇಳಿ, ಬಾಬಾ ಹೇಳೋದಕ್ಕೆ ಮಾತು ಕಡಿಮೆ ಆಗಿಬಿಡುತ್ತೆ. ಅಷ್ಟೊಂದು ನಮ್ಮ ಮೇಲೆ ಆಶೀರ್ವಾದ ತೋರಿಸ್ತಾರೆ, ಪ್ರೀತಿ ತೋರಿಸ್ತಾರೆ. ನಮಗೆ ಈ ಶುಭವಾರ್ತೆಗಳು ಒಂದರ ಮೇಲೆ ಒಂದು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಈ ಲೋಟದಲ್ಲಿ ನೀವು ನೀರು ತುಂಬಿಸ್ಕೊಂಡು ಈ ಮಾತು ಹೇಳ್ತೀರಲ್ವಾ, ಆಮೇಲೆ ಅಕ್ಕ ನಾವು ಇನ್ನೂ ಒಂದು ಕೂಡ ಅದರ ಜೊತೆ ಏನು ಮಾಡಬಹುದು ಅಂದರೆ, ವಿಭೂತಿ ಅಂದರೆ ಬಾಬಾರವರ ವಿಭೂತಿ ನಿಮ್ಮ ಮನೆಯಲ್ಲಿದ್ದರೆ ನಿಜವಾಗ್ಲೂ ಅದು ಮಾತ್ರ ಬಹಳ ಸೂಕ್ತಕರವಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಸ್ನೇಹಿತರೆ, ಒಂದು ಪಿಂಚ್ ಅಂತ ಹೇಳ್ತೀವಿ ನೋಡಿ, ಅಷ್ಟು ಹಾಕಬಹುದು ನೀರಲ್ಲಿ. ಹಾಕಿಬಿಟ್ಟು ಕೂಡ ನೀವು ಕ್ಲೋಸ್ ಮಾಡಿಕೊಂಡು ಹೇಳಿ, ಕಣ್ಣು ಮುಚ್ಕೊಂಡು ಈ ಮಾತನ್ನು. ಇದೆಲ್ಲ ಆದಮೇಲೆ ಆ ನೀರನ್ನು ಕುಡೀರಿ, ಬಹಳ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ. ಬಾಬಾರ ಆಶೀರ್ವಾದ ತಪ್ಪದೆ ಗುರುವಾರ ಸಿಗುತ್ತೆ. ಇದನ್ನು ನೀವು ರಾತ್ರಿಯ ಒಳಗೆ ಮಾಡಿಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.